ಆತ್ಮೀಯ ಸ್ನೇಹಿತರೆ, TM learning centre YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಸೊ ಈ ವಿಡಿಯೋದಲ್ಲಿ ನಾನು ನಿಮಗೆ 10ನೇ ತರಗತಿಯಿಂದ ಪ್ರಮುಖ ಪ್ರಶ್ನೆಗಳನ್ನು ಡಿಸ್ಕಷನ್ ಮಾಡಲಿಕ್ಕೆ ಬರ್ತಾ ಇದ್ದೀನಿ. ಸೊ ಕಳೆದ ವಿಡಿಯೋ ಕ್ಲಾಸಲ್ಲಿ ನಾನು ನಿಮಗೆ ಆಲ್ರೆಡಿ 30 ಪ್ರಶ್ನೆಗಳನ್ನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಸೊ ಅವೆಲ್ಲ ಪ್ರಶ್ನೆಗಳು ಬೇರೆ ಬೇರೆ ಚಾಪ್ಟ್ರಿಂದ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೆ. ಸೊ ಅವೆಲ್ಲ ಇಂಪಾರ್ಟೆಂಟ್ ಲೆಕ್ಕಗಳಾಗಿತ್ತು ಅಂತೇಳಿ ನಿಮ್ಮ ಪ್ರತಿಕ್ರಿಯೆ ಉತ್ತಮವಾಗಿ ಬಂದಂಥ ಹಿನ್ನೆಲೆಯಲ್ಲಿ ಈ ಒಂದು ವಿಡಿಯೋವನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇದು ಪ್ರಸ್ತುತ ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆ ಪತ್ರಿಕೆ 1, ಪತ್ರಿಕೆ 2 ಅಂದರೆ D.Ed ಮತ್ತು B.Ed ಇಬ್ಬರಿಗೂ ಕೂಡ ಮ್ಯಾಥಮೆಟಿಕ್ಸ್ ಹೆಲ್ಪ್ ಆಗುತ್ತೆ. ಹಾಗೆ ಮುಂದೆ ಬರುವ ಪದವೀಧರ ಪ್ರಾಥಮಿಕ ಶಿಕ್ಷಕರ ನೇಮಕಾತಿಗೆ ಡಿಸ್ಕ್ರಿಪ್ಟಿವ್ ಟೈಪು ಮತ್ತು ಆಬ್ಜೆಕ್ಟಿವ್ ಟೈಪ್ ಎರಡು ರೀತಿಯಲ್ಲಿ ಹೆಲ್ಪ್ ಆಗುತ್ತೆ. ಇನ್ನು CTET ಎಕ್ಸಾಮ್ಗೆ ಹಾಗೆ CET ಅಂದರೆ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗಳ ನೇಮಕಾತಿ ಪರೀಕ್ಷೆ ಅಥವಾ ಇನ್ನು ಕರ್ನಾಟಕ ಹೈಸ್ಕೂಲ್ ಶಿಕ್ಷಕರ ನೇಮಕಾತಿಗೂ ಕೂಡ ನಿಮಗೆ ಹೆಲ್ಪ್ ಮಾಡುತ್ತೆ ಅಂತ ಹೇಳ್ತಾ ಈ ವಿಡಿಯೋವನ್ನು ಪ್ರಾರಂಭ ಮಾಡ್ತೇನೆ. ಆದಾಗ್ಯೂ ಕೂಡ 10ನೇ ತರಗತಿ ವಿದ್ಯಾರ್ಥಿಗಳಿಗೆ, ಈಗ SSLC ವಿದ್ಯಾರ್ಥಿಗಳಿಗೂ ಕೂಡ ಈಗ 9th complete ಆಗಿ 10th ಬರೋರಿಗೆ, ಅಂದರೆ ಈಗ ಆಲ್ರೆಡಿ 10th exam ನಡೀತಾ ಇದೆ, ಅದು ಕಂಪ್ಲೀಟ್ ಆಯಿತು ಬಿಡಿ. ಸೊ 9th ಹೋಗಿ 10ಗೆ ಪ್ರಮೋಟ್ ಆಗ್ತಕ್ಕಂಥವ್ರಿಗೂ ಕೂಡ ಇದೊಂದು, ಅಥವಾ ಈಗ 10th join ಆಗಿರೋರಿಗೂ ಹೆಲ್ಪ್ ಆಗುತ್ತೆ. ಇದು ವಿಡಿಯೋ ಪಾರ್ಟ್ 2. ಪಾರ್ಟ್ 1 ನೋಡಿಲ್ಲ ಅಂದರೆ ನೀವು ಈಗಲೇ ಡಿಸ್ಕ್ರಿಪ್ಷನಲ್ಲಿ ಅದರ ಲಿಂಕನ್ನು ಹಾಕಿರ್ತೀನಿ, ನೀವು ಪಾರ್ಟ್ 1 ನೋಡಿ ನಂತರ ಇದನ್ನು ನೋಡಿ ಅಂತ ಹೇಳ್ತಾ ಪ್ರಾರಂಭ ಮಾಡ್ತಾ ಇದ್ದೇನೆ. ಈಗ ನಾನು ಪ್ರಾರಂಭ ಮಾಡ್ತಿರ್ತಕ್ಕಂತಹ ಪಾಠ ತ್ರಿಭುಜಗಳು ಅಂತ ಹೇಳಿ. ಸೊ ಈ ತ್ರಿಭುಜಗಳಲ್ಲಿ ಯಾವ ರೀತಿಯಾದ ಪ್ರಶ್ನೆಗಳು ಬರಬಹುದು ಅಂತಕ್ಕಂಥದ್ದನ್ನು ನೋಡೋಣ. ಪ್ರಶ್ನೆ ಈ ಥರ ಇದೆ. ಎರಡು ಸಮರೂಪ ತ್ರಿಭುಜಗಳ ಅನುರೂಪ ಬಾಹುಗಳು ಎಷ್ಟಿದಾವೆ? 4:9 ಅನುಪಾತದಲ್ಲಿವೆ. ಅವುಗಳ ವಿಸ್ತೀರ್ಣಗಳ ಅನುಪಾತವು ಅಂತ ಕೇಳಿದ್ದಾರೆ. ಎರಡು ಸಮರೂಪ ತ್ರಿಭುಜಗಳ ಅನುರೂಪ ಬಾಹುಗಳು. ಸೊ ಅನುರೂಪ ಬಾಹುಗಳ ವರ್ಗಕ್ಕೆ, ಸೊ ಇಲ್ಲಿ ಏನು ಅನುರೂಪ ಬಾಹುಗಳಿದಾವೆ ಅವುಗಳ ಒಂದು ವರ್ಗವನ್ನು ಮಾಡಿ ನಿಮಗೆ ಅದೇನಾಗಿರುತ್ತೆ, ಅವುಗಳ ವಿಸ್ತೀರ್ಣಗಳ ಅನುಪಾತ ನಿಮಗೆ ಸಿಕ್ಕತ್ತೆ. ಸೊ 4 4 16, 9 9 81. ಸೊ ಇದು ಅವುಗಳ ವಿಸ್ತೀರ್ಣಗಳ ಅನುಪಾತಕ್ಕೆ ಸಮನಾಗಿರುತ್ತೆ ಅಂತ ಹೇಳ್ಬೋದು. ಇದು ರಿವರ್ಸ್ ಕೂಡ ಆಗುತ್ತೆ. ವಿಸ್ತೀರ್ಣಗಳ ಅನುಪಾತ ಇದರ ಮೂಲಗಳು ಅಂದರೆ ವರ್ಗಮೂಲವನ್ನು ನಾವು ಮಾಡೋದಾದರೆ ಅದು ಅವುಗಳ ಅನುರೂಪ ಬಾಹುಗಳ ಅನುಪಾತಕ್ಕೆ ಸಮನಾಗಿರುತ್ತೆ ಅಂತೇಳಿ. ಸೊ ನೀವು ಇದನ್ನು ಅರ್ಥ ಮಾಡ್ಕೊಂಡಿರಬೇಕು. ಇದು ಸಮರೂಪ ತ್ರಿಭುಜಗಳ ಒಂದು ಬರ್ತಕ್ಕಂಥ ಒಂದು ವಿಶೇಷತೆ. ಹಾಗಾಗಿ 16 81 ಅಂತಕ್ಕಂಥದ್ದು ಆಯ್ಕೆ 3ರಲ್ಲಿದೆ. ಅದು ಅವುಗಳ ವಿಸ್ತೀರ್ಣಗಳ ಅನುಪಾತ ಅಂತ ಹೇಳಿ ಈಸಿಯಾಗಿ ಹೇಳ್ಬೋದು. ಸೊ ಮತ್ತೊಂದು ಪ್ರಶ್ನೆ ಇದೆ. ಈ ಥರ ಚಿತ್ರ ಕೊಟ್ಟಿದ್ದಾರೆ. ಇಲ್ಲೊಂದು DE parallel to AC. ಈ DE ಅಂತಕ್ಕಂಥದ್ದು, ಸೊ ಇದು BC, ಅದು AC ಅಲ್ಲ, ಮಿಸ್ಟೇಕ್ ಆಗಿ ಬರೆದಿದ್ದೀನಿ. ಓಕೆ, DE parallel to BC ಅಂದರೆ ಒಂದು ಬಾಹು, ತ್ರಿಭುಜದಲ್ಲಿರ್ತಕ್ಕಂಥ ಮೂರು ಬಾಹುಗಳಿಗೆ ಒಂದು ಬಾಹು ಸಮಾನಾಂತರವಾಗಿ, ಅಂದರೆ ಬೇಸಿಗೆ ಸಮಾನಾಂತರವಾಗಿ ಒಂದು ರೇಖೆಯನ್ನು ಹೇಳಿದ್ದಾರೆ. ಥೇಲ್ಸನ ಪ್ರಮೇಯ ನಿಮಗೆಲ್ಲ ಗೊತ್ತಿದೆ, ಅದನ್ನು ಬಳಕೆ ಮಾಡಬೇಕು. AD ಕೊಟ್ಟಿದ್ದಾರೆ, AD 1 centimetre, AD 1 centimetre, DB 2 centimetre, ಇನ್ನು AE ಬಂದು 3 ಸೆಂಟಿಮೀಟರ್. ಹಾಗಾದರೆ EC ಎಷ್ಟು ಅಂತ ಕೇಳಿದ್ದಾರೆ, ಇದನ್ನು ಕೇಳಿದ್ದಾರೆ. ಸೊ ನಮಗೀಗ ಆಲ್ರೆಡಿ ಗೊತ್ತಿರೋದ್ರಿಂದ ಅನುಪಾತ ಬರ್ಕೊಳ್ಳೋಣ. AD by DB equals AE by EC ಆಗುತ್ತೆ. AD ಎಷ್ಟು? 1, ಇದು 2 is equal to AE ಅಂದರೆ 3 by EC. So cross multiply ಮಾಡಿ, 2 3 6. So EC is equal to 6 centimetre ಬರುತ್ತೆ. ಗೊತ್ತಾಯ್ತಲ್ಲ ಹೇಗೆ ಅಂತ ಹೇಳ್ಬಿಟ್ಟು, ತುಂಬ ಸಿಂಪಲ್ಲು. ಆಪ್ಷನ್ ಡಿನಲ್ಲಿ ಆ ಉತ್ತರ ಇದೆ, ಹಾಗಾಗಿ ಆಪ್ಷನ್ ಡಿ ಇದಕ್ಕೆ ನೇರವಾದ ಸರಿಯಾದ ಉತ್ತರ ಆಗುತ್ತೆ. ಹಾಗೆ ಮುಂದಿನ ಲೆಕ್ಕವನ್ನು ನೋಡಿ. ಈ ಕೆಳಗಿನವುಗಳಲ್ಲಿ ಪೈಥಾಗೋರಿಯ ತ್ರಿವಳಿಗಳು ಯಾವುವು ಅಂತ ಕೇಳಿದ್ದಾರೆ. ಸೊ 3 6 5, 5 12 13. ಸೊ 3 6 5 ಟ್ರೈ ಮಾಡಿ. ಅದರಲ್ಲಿ ಎರಡು ಚಿಕ್ಕವನ್ನು ನೀವೇನು ಮಾಡಬೇಕು, ಮೊದಲು ಬರ್ಕೊಳ್ಬೇಕು. 3 square plus 5 square is equal to 6 square. 3 3 9, 5 5 25. So 6 6 36. So ಇದು ಈ ರೀತಿ ಬರ್ಕೊಂಡಾದ್ಮೇಲೆ ನೀವು ಸೊ ಇದನ್ನು ಆ್ಯಡ್ ಮಾಡಿದರೆ 34 is not equal to 36. So ಹಾಗಾಗಿ ಈ ಉತ್ತರ ಬರಲ್ಲ. ಸೊ ಇನ್ನೊಂದು ನೋಡಿ, 5 square plus 12 square is equal to 13 square. 5 5 25, 12 12 144, 13 13 169. So add ಮಾಡಿ ಈ ಕಡೆ 4 5 4 9, 4 2 6 1 is equal to 169. So 169 equal to 169. ಹಾಗಾದರೆ ಇದು ಪೈಥಾಗೋರಸ್ನ ತ್ರಿವಳಿಗಳ ಒಂದು ಸೂತ್ರವನ್ನು ಏನು ಮಾಡ್ತಾ ಇದೆ, ಸ್ಯಾಟಿಸ್ಫೈ ಮಾಡ್ತಾ ಇದೆ. ಸೊ ಆಪ್ಷನ್ ಬಿ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಸೊ ತ್ರಿವಳಿಗಳನ್ನು ಹೇಗೆ ಕಂಡುಹಿಡಿಯೋದು ಅಂತ ಗೊತ್ತಾಯ್ತಲ್ಲ. ಎರಡು ದೊಡ್ಡದಿರೋದನ್ನು ನೀವು ವಿಕರ್ಣ ಅಂತ ತಿಳ್ಕೋಬೇಕು, ಎರಡು ಚಿಕ್ಕವನ್ನು ನೀವು ಅವುಗಳ ವರ್ಗಗಳ ಗುಣ ಮೊತ್ತವು ಆ ಒಂದು ವಿಕರ್ಣದ ಮೊತ್ತಕ್ಕೆ ಸಮನಾಗಿರಬೇಕು. ಇನ್ನೆರಡು ನಾವು ಕಂಡುಹಿಡಿಯುವಂಥ ಅವಶ್ಯಕತೆ ಇಲ್ಲ, ಯಾಕೆಂದರೆ ನಮಗೆ ಉತ್ತರ ಆಲ್ರೆಡಿ ಸಿಕ್ಕಿದೆ. ಸೊ ಮುಂದಿನ ಪ್ರಶ್ನೆ ನೋಡೋಣ. ಪ್ರಶ್ನೆ ಈ ಥರ ಇದೆ. ಒಂದು ಲಂಬಕೋನ ತ್ರಿಭುಜ ABC ಯಲ್ಲಿ ಸಿ ಕೋನ 90 ಡಿಗ್ರಿ ಕೊಟ್ಟಿದ್ದಾರೆ. ಈ ತ್ರಿಭುಜವನ್ನು ನೋಡಿ, ಸಿ ಕೋನ 90 ಡಿಗ್ರಿ ಕೊಟ್ಟಿದ್ದಾರೆ, AB 5 centimetre ಕೊಟ್ಟಿದ್ದಾರೆ. ಓಕೆ, ಇದೇ ವಿಕರ್ಣ, ಅಂದರೆ ಲಂಬಕೋನಕ್ಕೆ ಅಭಿಮುಖವಾಗಿರ್ತಕ್ಕಂಥದ್ದು. ಹಾಗೆ AC 4 centimetre ಕೊಟ್ಟಿದ್ದಾರೆ. BCಯ ಅಳತೆ ಕೇಳಿದ್ದಾರೆ, ಅಥವಾ CB ಅಥವಾ BC ಯಾವುದಾದ್ರೂ ಒಂದು. ಸೊ ನೀವು ಪೈಥಾಗೋರಸ್ನ ಥಿಯರಂ ಪ್ರಕಾರ ವಿಕರ್ಣದ ಮೇಲಿನ ವರ್ಗವು ಉಳಿದೆರಡು ಬಾಹುಗಳ ವರ್ಗಗಳ ಮೊತ್ತಕ್ಕೆ ಸಮನಾಗಿರುತ್ತದೆ. So AB square is equal to AC square plus BC square. AB square ಅಂದರೆ 5 square is equal to AC square ಅಂದರೆ 4 ಸ್ಕ್ವೇರ್ ಪ್ಲಸ್ AB square 4 square plus ಇದು ಕಂಡುಹಿಡಿಬೇಕು. BC square ಹಾಗೆ ಬರ್ಕೊಳ್ಳಿ. ನಮಗೆ BC square ಬೇಕು, is equal to 25 ಆಗುತ್ತೆ. ಐದೈದಲೇ 25, ಇದು ಈ ಕಡೆ ಬಂದರೆ ಮೈನಸ್ ಆಗುತ್ತೆ, ನಾಲ್ಕು ನಾಲ್ಕಲೆ 16 ಅಂದರೆ 9 ಆಗುತ್ತೆ. ನಮಗೆ BC square ಬೇಡ, BC ಬೇಕು. BC square is equal to 3 square ಅಂತ ಬರಿಬೋದು. ಸ್ಕ್ವೇರ್ಗೂ ಇದಕ್ಕೂ ಕ್ಯಾನ್ಸಲ್ ಆದರೆ 3 ಸೆಂಟಿಮೀಟರ್ ಉತ್ತರ ಬರುತ್ತೆ. ಸೊ ಈ 3 ಸೆಂಟಿಮೀಟರ್ ಅಂತಕ್ಕಂಥದ್ದು ಆಪ್ಷನ್ ಬಿನಲ್ಲಿ ನಾವು ನೋಡ್ಬೋದು. ಸೊ ಈ ಥರದ ಲೆಕ್ಕಗಳನ್ನು ನಿಮಗೆ ಪರೀಕ್ಷೆಯಲ್ಲಿ ಕೇಳ್ಬೋದು. ಪತ್ರಿಕೆ 1 ಅವರಿಗೆ ಬಹಳಷ್ಟು ಸೂಕ್ತವಾಗಿ ಇದು ಅರ್ಥ ಆಗಬೇಕು. ಇದನ್ನು ನಾವು ಬೇರೆ ಮೆಥಡಲ್ಲಿ ಕೂಡ ಈ ಲೆಕ್ಕವನ್ನು ಇದೇ ಥರ ಕೊಡೋದಿಲ್ಲ. ಬೇರೆ ಯಾವುದಾದ್ರೂ ಒಂದು ಕಂಬ, ಅದಕ್ಕೆ ಒಂದು ಏಣಿ ಹಾಕಿರ್ತಾರೆ. ಸೊ ಇಲ್ಲಿಂದ ಇಲ್ಲಿವರೆಗೂ ಎಷ್ಟು ದೂರ ಇದೆ ಅಂತ ಕೇಳ್ಬಿಡ್ತಾರೆ ಪ್ರಶ್ನೆನ. ಸೊ ಮತ್ತೊಮ್ಮೆ ಪ್ರಶ್ನೆ ನಿಮಗೆ ಕ್ಲಿಯರಾಗಿ ಅರ್ಥ ಮಾಡಿಸ್ತೀನಿ. ಒಂದು ಗೋಡೆ ಇದೆ, ಗೋಡೆ ಎತ್ತರ 4 ಸೆಂಟಿಮೀಟರ್ ಅಥವಾ 4 ಅಡಿ ಇದೆ. ಸೊ ಅದಕ್ಕೆ ಒಂದು ಏಣಿಯನ್ನು ಹಾಕಲಾಗಿದೆ, 5 ಅಡಿ ಎತ್ತರದ ಒಂದು ಏಣಿಯನ್ನು ತುದಿಯವರೆಗೆ ಹಾಕಲಾಗಿದೆ. ಹಾಗಾದರೆ ಗೋಡೆಯ ಪಾದದಿಂದ ಈ ಒಂದು ಏಣಿಯ ಕೆಳ ತುದಿಗೆ ಇರುವಂಥ ದೂರ ಎಷ್ಟು ಅಂತ ಕೇಳ್ತಾರೆ. ಸೊ ಆವಾಗ ನೀವೇನು ಮಾಡಬೇಕು, ಪ್ರಶ್ನೆ ಈಸಿ ಅಲ್ವಾ, ಅದನ್ನು ಪೈಥಾಗೊರಸ್ನ ಥೀರಮ್ ಅಂತ ತಿಳ್ಕೊಂಡು ಮಾಡಬೇಕಾಗತ್ತೆ. ಸೊ ನೀವು ಇದನ್ನು ಈಸಿಯಾಗಿ ಕಂಡುಹಿಡಿಬೇಕಾಗತ್ತೆ. ಸೊ ಅದೇ ಥರ ಮುಂದಿನ ಪ್ರಶ್ನೆಗೆ ಬರ್ತೀನಿ. ಪ್ರಶ್ನೆ ಈ ಥರ ಇದೆ. ಆವಾಗಲೇ ನಿಮಗೆ ಮೊದಲನೇ ಪ್ರಶ್ನೆ ಏನು ತೋರಿಸಿದ್ದೆ ಅದೇ ಥರದ ಪ್ರಶ್ನೆ ಇದು, ಅದರ ರಿವರ್ಸ್. ಎರಡು ಸಮರೂಪ ತ್ರಿಭುಜಗಳ ವಿಸ್ತೀರ್ಣಗಳು, ಸಮರೂಪ ತ್ರಿಭುಜಗಳ ವಿಸ್ತೀರ್ಣಗಳು 81:16, ಅವುಗಳ ಅನುರೂಪ ಬಾಹುಗಳ ವರ್ಗಗಳ ಅನುಪಾತ ಯಾವುದು ಅಂತ. ಸೊ ಇವನ್ನ ಬರ್ಕೊಳ್ಳಿ. ರಿವರ್ಸ್ ನಾನು ಆಗಲೇ ಹೇಳಿದೆ, 81 ಅಂದರೆ ಒಂಬೊಂಬತ್ತು 81, ನಾಲ್ಕು ನಾಲ್ಕಲೆ 16. ಸೊ ಇದು ಅವುಗಳ ಅನುರೂಪ ಬಾಹುಗಳ ಒಂದು ಅನುಪಾತ ಆಗಿರುತ್ತೆ 9:4. ಹಾಗಾಗಿ ಆಯ್ಕೆ 3 ಇದಕ್ಕೆ ಸರಿಯಾದ ಉತ್ತರ. ಗೊತ್ತಾಯ್ತಲ್ಲ ಮೊದಲನೇ ಪ್ರಶ್ನೆ ಏನಿತ್ತು ಅದರ ಇನ್ನೊಂದು ಸರಿ ನಿಮ್ಗೆ ನೋಡಿ ಬೇಕಾದ್ರೆ ಅಲ್ಲಿದ್ದಂತಹ ಪ್ರಶ್ನೆ ಇದು ರಿವರ್ಸ್ ಕ್ವಶನ್ ಆಗಿದೆ. ಎರಡು ಸಮರೂಪ ತ್ರಿಭುಜಗಳ ಅನುರೂಪ ಬಾಹುಗಳು 4:9 ಅನುಪಾತದಲ್ಲಿವೆ, ಅವುಗಳ ವಿಸ್ತೀರ್ಣಗಳ ಅನುಪಾತ ಕೇಳಿದರೆ ಸೊ ಅವುಗಳನ್ನು ನೀವು ವರ್ಗ ಮಾಡಿದರೆ ವಿಸ್ತೀರ್ಣಗಳ ಅನುಪಾತ ಸಿಗುತ್ತೆ, ಅದನ್ನು ವರ್ಗ ಮೂಲ ಮಾಡಿದರೆ ಅವುಗಳ ಬಾಹುಗಳ ಅನುಪಾತ ನಿಮಗೆ ಸಿಕ್ಕತ್ತೆ. ಸೊ ಮುಂದಿನ ಪ್ರಶ್ನೆ, ಒಂದು ಲಂಬಕೋನ ತ್ರಿಭುಜ ABCಯಲ್ಲಿ AB is equal to 10 centimetre, BC is equal to 8 centimetre, AC is equal to 6 centimetre ಆದಾಗ ಲಂಬಕೋನವಿರುವ ಶೃಂಗ ಯಾವುದು ಅಂತ ಕೇಳಿದ್ದಾರೆ. ಸೊ ನೀವೊಂದು ಲಂಬಕೋನ ತ್ರಿಭುಜವನ್ನು ಹಾಕ್ಕೊಳ್ಳಿ, ಓಕೆನಾ? ಈ ಥರ ಇಲ್ಲಿ ಮೈನು ನಿಮಗೆ ಬೇಕಾಗಿರ್ತಕ್ಕಂಥದ್ದು ABC Tribhuja, AB 10 centimetre, 10 8 6 ಅಂತ ಇದೆ. ಸೊ ಇದು ದೊಡ್ಡದು 10 ಸೆಂಟಿಮೀಟರ್ ಅದೇ ವಿಕರ್ಣ ಅಂತ ಕರಿತೀವಿ, ಅದೇನಾಗಿರುತ್ತೆ AB ಆಗಿರುತ್ತೆ. ಉಳಿದಿದ್ದು C ಇಲ್ಲಿ ಬರುತ್ತೆ ನೋಡಿ. BC ಎಷ್ಟಿದೆ, 8 ಸೆಂಟಿಮೀಟರ್ ಇದೆ, ಇನ್ನೊಂದು 6 ಸೆಂಟಿಮೀಟರ್ ಇದೆ. ಅಲ್ಲೇನು ಕೇಳಿದಾರೆ ಅವರು, ನಾನು ಈ ತ್ರಿಭುಜ ರಚನೆ ಮಾಡಿಬಿಟ್ಟಿದ್ದೀನಿ, ಸೊ ನೀವೇನು ಅದು ಕಚ್ಚಾ ಚಿತ್ರ ಹಾಕ್ಕೊಳ್ಳಿ, ಸ್ಕೇಲ್ ಇಟ್ಕೊಂಡು ಹಾಕಲೇಬೇಕು ಅಂತ ಏನಿಲ್ಲ. ಅವ್ರೇನು ಕೇಳಿದರೆ ಲಂಬ ಕೋನವಿರುವ ಶೃಂಗ ಯಾವುದು? ಎ ಮತ್ತು ಬಿ ಆಗಲಿಕ್ಕೆ ಸಾಧ್ಯನೇ ಇಲ್ಲ, ಯಾಕೆ ಅಂದರೆ ಅದು ವಿಕರ್ಣ ಆಗುತ್ತೆ. ವಿಕರ್ಣದ ಬಾಹು ಲಂಬಕೋನ ತ್ರಿಭುಜಕ್ಕೆ ಅಭಿಮುಖವಾಗಿರೋದ್ರಿಂದ ಈ ಬಾಹು 90 ಡಿಗ್ರಿ ಇರುತ್ತೆ. ಅಂದರೆ ಅರ್ಥ ಸಿ ಗೊತ್ತಾಯ್ತಲ್ಲ? ಲಂಬಕೋನ ತ್ರಿಭುಜದಲ್ಲಿ ABC ತ್ರಿಭುಜದಲ್ಲಿ ನಾವು ಲಂಬಕೋನ ಶೃಂಗ ಯಾವುದು? ಸಿ ಅಂತೇಳಿ ಹೇಳ್ಬೋದು. ಗೊತ್ತಾಯ್ತಲ್ಲ ಹೇಗೆ ಅಂತ ಹೇಳ್ಬಿಟ್ಟು. ಸೊ ನೆಕ್ಸ್ಟು ಮುಂದಿನ ಪ್ರಶ್ನೆ, ಚಿತ್ರದಲ್ಲಿ ಅನುರೂಪ ಕೋನಗಳು ಯಾವ್ಯಾವು ಅಂತ ಕೇಳಿದ್ದಾರೆ. AC ನೋಡೋಣ. ಈಗ ಬಂದು ಈಗ ಬಂದು ಈಗ ಬಂದರೆ ನೋಡಿ, ಇದು ಮತ್ತು ಇದು. ಸೊ ಡಿ ಬರಬೇಕು, AD ಬರಬೇಕು. AC ಅಂತ ಇದೆ, ಬರಲ್ಲ. ಸೊ AB ಅಂತ ಇದೆ, AB ಪಕ್ಕ ಇರೋ ಅನುರೂಪ ಕೋನಗಳಾಗಲಿಕ್ಕೆ ಸಾಧ್ಯನೇ ಇಲ್ಲ. ಡಿ ಮತ್ತು ಬಿ, DB ಇವು ಕೂಡ ಆಗಲ್ಲ. ಇನ್ನು ಉಳಿದಂತೆ AD ಆಗಲೇ ಹೇಳಿದೆ ನಾನು, ನೋಡಿ ಇದು ಝೆಡ್ ಶೇಪ್ ಬರುತ್ತೆ. AB parallel to CD ಆದಾಗ ಈ ಲೈನ್ ಏನಾಗುತ್ತೆ? ಸೊ ಇವೆರಡು ಕೋನಗಳನ್ನು ಒಂದೇ ಮಾಡುತ್ತೆ. ಸೊ ಅನುರೂಪ ಕೋನಗಳು ಅಂತೇಳಿ ಕರಿತೀವಿ. ಸೊ ಎ ಮತ್ತು ಡಿ ಇದಕ್ಕೆ ಸರಿಯಾದ ಉತ್ತರ. ಹಾಗೆ ಮುಂದಿನ ಪ್ರಶ್ನೆಗಳು ಮೇಲ್ಮೈ ವಿಸ್ತೀರ್ಣ ಮತ್ತು ಘನಫಲಗಳು ಪಾಠದಿಂದ ಬರ್ತಾ ಇದೆ. ಸೊ ಏನೇನು ಕೇಳ್ಬೋದು ಇದರಲ್ಲಿ ಒಂದು ಅಂಕಕ್ಕೆ ಅಥವಾ ನಿಮಗೆ ಮಲ್ಟಿಪಲ್ ಚಾಯ್ಸ್ಗೆ, ಮಲ್ಟಿಪಲ್ ಚಾಯ್ಸನ್ನು ಕೊಟ್ಟು ನಿಮ್ಗೆ ಕನ್ಫ್ಯೂಸ್ ಮಾಡೋದಿಲ್ಲ, ನಾನು ನೇರವಾಗಿ ಉತ್ತರಗಳನ್ನು ಹೇಳ್ತಾ ಹೋಗ್ತೀನಿ. ಮೇಲ್ಮೈ ವಿಸ್ತೀರ್ಣ ಮತ್ತು ಘನಫಲಗಳಲ್ಲಿ ಸೂತ್ರಗಳನ್ನು ಸಾಕಷ್ಟು ಕೇಳ್ತಾರೆ. ಆ ಸೂತ್ರಗಳು ಗೊತ್ತಿದ್ರೆ ನೀವು ಲೆಕ್ಕವನ್ನು ಬಿಡಿಸ್ಬೋದು, ಅಥವಾ ಇಲ್ಲಿರ್ತಕ್ಕಂಥದ್ದು ಸೂತ್ರಗಳಲ್ಲಿ ಇರ್ತಕ್ಕಂಥ ಕೆಲವೊಂದು ಅಂಶಗಳನ್ನು ಕೊಟ್ಟು ಲೆಕ್ಕವನ್ನು ಕೂಡ ಕೇಳ್ಬೋದು. ಸೊ ನಾವು ಆದಾಗ್ಯೂ ಸೂತ್ರಗಳನ್ನು ಒಂದ್ಸರಿ ಪುನರ್ಮನನ ಮಾಡ್ಕೊಳ್ಳೋಣ. ಸಿಲಿಂಡರ್ನ ಪೂರ್ಣ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯುವ ಸೂತ್ರ. ಸಿಲಿಂಡರ್ನ ಪೂರ್ಣ ಮೇಲ್ಮೈ ವಿಸ್ತೀರ್ಣ ನೋಡಿ, A is equal to 2 pi R H plus R ಅಂತ ಹೇಳಿ. ಇದು A is equal to 2 pi R into H plus R. So ಇದು ಸಿಲಿಂಡರ್ನ ಪೂರ್ಣ ಮೇಲ್ಮೈ ವಿಸ್ತೀರ್ಣ. ಶಂಕುವಿನ ಘನಫಲ volume is equal to V is equal to 1/3 pi R square H. ಶಂಕುವಿನ ಘನಫಲ ಪೈ ಆರ್ ಸ್ಕ್ವೇರ್ ಎಚ್. ಇನ್ನು ಭಿನ್ನಕದ ಮೇಲ್ಮೈ ವಿಸ್ತೀರ್ಣ ಸಾಕಷ್ಟು ಕಳೆದ GPSTR ಅಲ್ಲಿ ಪ್ರಶ್ನೆ ಇತ್ತು. A is equal to pi into R1 plus R2 into L. ನೋಡಿ, A is equal to pi into R1 plus R2 into L. Pi R L ಅಂತ ಇದೆಯಲ್ಲ, ಆರ್ ಬದಲಿಗೆ ಇಲ್ಲಿ R1 plus R2 ಅಂತ ಆಗುತ್ತೆ. ಓಕೆನಾ? ಇನ್ನು ಭಿನ್ನಕದ ಪೂರ್ಣ ಮೇಲ್ಮೈ, ಇದ್ರ ಜೊತೆಗೆ ಬೇಸ್ ಎರಡೂ ಇರ್ತವೆ, ಮೇಲೆ ಮತ್ತು ಕೆಳಗೆ ಸಿಲಿಂಡರ್ನ. ಅದನ್ನು ನೀವು ಕಂಡುಹಿಡಿಬೇಕಾದ್ರೆ pi R square plus pi R1 square plus pi R2 square ಆಗಿರುತ್ತೆ. ಸೊ ಇವೆರಡನ್ನು ಅದಕ್ಕೆ ಆ್ಯಡ್ ಮಾಡಬೇಕು. ಇದು ಭಿನ್ನಕದ ಪೂರ್ಣ ಮೇಲ್ಮೈ ವಿಸ್ತೀರ್ಣ. ಓಕೆನಾ? ಸೊ ಮುಂದಿನ ಪ್ರಶ್ನೆ, ಶಂಕುವಿನ ಭಿನ್ನಕದ ಘನಫಲ ಕೇಳಿದರೆ, ಸೊ ಈ ಥರ ಕೇಳ್ತಾರೆ. ಸೊ ಶಂಕುವಿನ ಘನಫಲ V is equal to 1/3 pi H into R1 square plus R2 square plus R1 into R2. ನೋಡಿ, ಇದು ಶಂಕುವಿನ ಭಿನ್ನಕದ ಘನಫಲ. ಹಾಗೆ ಆಯತ ಘನದ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಕೇಳಿದರೆ A is equal to 2 into LB plus BH plus HL. ಇದು ನಿಮಗೆ ಎಲ್ಲರಿಗೂ ಗೊತ್ತಿದೆ ಇದು. ಸೊ ಎಲ್ ಅಂದರೆ ಲೆಂತು, ಬಿ ಅಂದರೆ ಬ್ರೆಡ್ತು, ಹೆಚ್ ಅಂದರೆ ಹೈಟು. ಸೊ ಇದು ಆಯತದ ಪೂರ್ಣ ಮೇಲ್ಮೈ ವಿಸ್ತೀರ್ಣ. ಇನ್ನು ಶಂಕುವಿನ ಪೂರ್ಣ ಮೇಲ್ಮೈ ವಿಸ್ತೀರ್ಣ A is equal to pi R into L plus R ಅಂತ ಹೇಳಿ. ಇದು ಶಂಕುವಿನ ಪೂರ್ಣ ಮೇಲ್ಮೈ ವಿಸ್ತೀರ್ಣ. ಹಾಗೆ ಆಯತ ಘನದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ನಿಮ್ಮನ್ನೇನಾದರೂ ಕೇಳಿದರೆ ಇವನ್ನೆಲ್ಲ ಬರೆದಿಟ್ಕೊಳ್ಳಿ, ಯಾವುದೇ ಸಂದರ್ಭದಲ್ಲಿ ನಿಮಗೆ ಇವು ಹೆಲ್ಪ್ ಆಗ್ತವೆ. A is equal to 2 H into L plus B ಆಗುತ್ತೆ. ಇದು ಆಯತ ಘನದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ. ಓಕೆನಾ? ಸೊ ಇದಿಷ್ಟು ಒಂದು ವಿಸ್ತೀರ್ಣ, ಮೇಲ್ಮೈ ವಿಸ್ತೀರ್ಣ ಮತ್ತು ಘನಫಲಗಳು ಪಾಠದ ಮೇಲೆ ಬಂದಿರತಕ್ಕಂಥ ಪ್ರಶ್ನೆಗಳು. ಹಾಗೆ ನಿರ್ದೇಶಾಂಕ ರೇಖಾಗಣಿತಕ್ಕೆ ಸಂಬಂಧಪಟ್ಟಂತೆ ಯಾವೆಲ್ಲ ಪ್ರಶ್ನೆಗಳು ಬರ್ಬೋದು ನೋಡೋಣ. ಮೂಲ ಬಿಂದು ಮತ್ತು ಪಿ ಬಿಂದು ಎಕ್ಸ್ ಕಮ ವೈಗಳ ನಡುವಿನ ದೂರವನ್ನು ಕಂಡುಹಿಡಿಯುವ ಸೂತ್ರವನ್ನು ಬರೆಯಿರಿ ಅಂತ ಕೇಳಿದರೆ ಡಿ is equal to ಮೂಲ ಬಿಂದು 0, 0 ಆಗಿರುತ್ತೆ. ಸೊ ಅದನ್ನು x1 x2 minus x1 whole square plus y2 minus y1 whole square. ಅಲ್ಲಿ 0 0 ಇರೋದ್ರಿಂದ ಬರೀ x square plus y square ಆಗುತ್ತೆ. ಇದನ್ನು ನೆನ್ಪಿಟ್ಕೊಳ್ಬೇಕು ನೀವು. ಮೂಲದಿಂದ ಒಂದು ಬಿಂದುವಿಗೆ ನಾವು ಏನು ಮಾಡ್ತಾ ಇದೀವಿ, ನಡುವಿನ ದೂರವನ್ನು ಕಂಡುಹಿಡಿಯಲಿಕ್ಕೆ d is equal to root of x square plus y square. ಇದ್ರ ಮೇಲೆ ಲೆಕ್ಕ ಬರ್ತವೆ. ಮೂಲ ಬಿಂದುವಿನ ನಿರ್ದೇಶಾಂಕಗಳು ಯಾವ್ಯಾವು ಅಂತ ಕೇಳಿದ್ರೆ 0, 0 0 0. Okay, x axis 0, y axis 0 ಮಧ್ಯದಲ್ಲಿರುತ್ತೆ. ಇನ್ನು ಮೂಲ ಬಿಂದು ಮತ್ತು ಪಿ ಕೊಟ್ಟಿದ್ದಾರೆ 4, -3, ಇವುಗಳ ನಡುವಿನ ದೂರವನ್ನು ಕಂಡುಹಿಡಿಯಿರಿ ಅಂತ ಆಪ್ಷನ್ಸ್ ಕೊಟ್ಟಿದ್ದಾರೆ. ಸೊ ಆಪ್ಷನ್ಸ್ ಏನಾದರೂ ಇರಲಿ, ಮೂಲ ಬಿಂದುವಿನಿಂದ ಕಂಡುಹಿಡಿಯುವಂಥ ದೂರ ನಮಗೆ ಗೊತ್ತಿದೆ, root of x square plus y square, ಹೌದಲ್ಲ? ರೂಟ್ ಆಫ್ ಎಕ್ಸ್ ಸ್ಕ್ವೇರ್ ಅಂದರೆ ಇದು ಎಕ್ಸ್, ಇದು ವೈ, 4 ಸ್ಕ್ವೇರ್ ಮೈನಸ್ ಮೈನಸ್ ಪ್ಲಸ್ 3 square. ಓಕೆನಾ? ಇದು 4 4 16, 3 3 9, ಮೈನಸ್ ಇಂಟು ಮೈನಸ್ ಪ್ಲಸ್ ಆಗುತ್ತೆ, ರೂಟ್ 25 ಅಂದರೆ 5 ಉತ್ತರ ಬರುತ್ತೆ. ಆಪ್ಷನ್ ಡಿನಲ್ಲಿ ಆ ಉತ್ತರ ಇದೆ. ಸೊ ಈಸಿ ನೋಡಿ, ಎಷ್ಟು ಈಸಿ, ಸೂತ್ರ ಗೊತ್ತಿದ್ರೆ ಆರಾಮಾಗಿ ಮಾಡ್ಬೋದು. ಸೊ ಮುಂದಿನ ಲೆಕ್ಕ, ಎರಡು ಬಿಂದುಗಳ ನಡುವೆ, ಮೂಲ ಬಿಂದು ಇಲ್ಲ, ಎರಡು ಬಿಂದುಗಳ ನಡುವಿನ ದೂರವನ್ನು ಕಂಡುಹಿಡಿಯುವ ಸೂತ್ರ ಕೇಳಿದರೆ d is equal to root of x2 minus x1 whole square plus y2 minus y1 whole square. ಇದನ್ನು ಕೂಡ ನೆನ್ಪಿಟ್ಕೊಳ್ಳಿ, ತುಂಬ ಇಂಪಾರ್ಟೆಂಟ್ ಸೂತ್ರ ಇದು, ಬಹಳ ಇಂಪಾರ್ಟೆಂಟ್. ಈಗ ಅದರ ಮೇಲೆ ಈಗ ಲೆಕ್ಕ ಬಂದಿದೆ, 2, 3 ಮತ್ತು 6, -8 ಇವುಗಳ ನಡುವಿನ ದೂರವನ್ನು ಕಂಡುಹಿಡಿಯಿರಿ. ಈ ಸೂತ್ರ ಹಾಕಬೇಕು. ಇದು x1 y1 ಮತ್ತಿಲ್ಲಿ x2 y2, ಹೌದಲ್ಲ? ಇದ್ರ ಮೇಲೆ ನೀವು ದೂರವನ್ನು ಕಂಡುಹಿಡಿಯಬೇಕಾದ್ರೆ d is equal to root of, ನಾನು ಮತ್ತೊಮ್ಮೆ ಫಾರ್ಮುಲಾ ಬರೆಯಿಲ್ಲ, ಇಲ್ಲೇ ಇದೆ, x2 minus x1 ಅಂದರೆ 6 minus 2 whole square plus minus 8 minus 3 whole square ಅಂದರೆ y2 minus y1 whole square. ಈಗ ಇದನ್ನು ಬಿಡಿಸಿದರೆ ನೀವು 6ರಲ್ಲಿ 2 ಹೋದರೆ ಎಷ್ಟು? 4 ಸ್ಕ್ವೇರ್ ಪ್ಲಸ್ ಮೈನಸ್ಸು ಮೈನಸ್ ಇದೆ, ಕೂಡಬೇಕು, 8 3 11, ಮೈನಸ್ 11 ಸ್ಕ್ವೇರ್. ಸೊ ಇದನ್ನು ನೀವು ಬರೆದ್ರೆ 4 4 16, 11 11 121. ಸೊ ಅಲ್ಲಿಗೆ 6 1 7, 2 1 3 1, 137, ರೂಟ್ ಆಫ್ 137 ಆಗುತ್ತೆ. ಅದೆಷ್ಟಾರು ಬರಲಿ ಅದೇ ಉತ್ತರ ಆಗಿರುತ್ತೆ. ಅದರ ದೂರ ರೂಟ್ 137 ಆಗುತ್ತೆ. ಓಕೆನಾ? ಸೊ ನೆಕ್ಸ್ಟ್ ಅದೇ ಥರ ಇನ್ನೊಂದು ಲೆಕ್ಕ ಕೊಟ್ಟಿದ್ದಾರೆ, ಇದು ನೀವು ಮಾಡಿ. ಪ್ರಶ್ನೆ ಸಂಖ್ಯೆ 21 ನೀವು ಮಾಡಿ ನನಗೆ ಉತ್ತರವನ್ನು ಹೇಳಬೇಕು, ಯಾಕಂದರೆ ಎಲ್ಲ ನಾನೇ ಮಾಡಲಿಕ್ಕಾಗಲ್ಲ. ಇದಕ್ಕೆ ಎಷ್ಟು ಬರುತ್ತೆ ಇವುಗಳ ಈ ಒಂದು ಬಿಂದು, ಇದನ್ನು ಪಿ ಅಂದುಕೊಳ್ಳಿ, ಇದನ್ನು ಕ್ಯೂ ಅಂದ್ಕೊಳ್ಳಿ.
PQ is equal to ಏನು ಅಂತ, PQ ಇರುವ ಡಿಸ್ಟೆನ್ಸ್ ಏನು ಅಂತ ನನಗೆ ಕಂಡುಹಿಡಿದು ಉತ್ತರವನ್ನು ಕಮೆಂಟ್ ಮಾಡಬೇಕು ನೀವು. ಮಾಡ್ತೀರಲ್ವಾ? ತುಂಬ ಈಸಿ ಇದೆ, ಮಾಡಿ. ಸೊ ಇನ್ನೊಂದು ಬಹುಪದೋಕ್ತಿಗಳಿಂದ ಒಂದು ಪ್ರಶ್ನೆಗಳು ಇನ್ಯಾವೆಲ್ಲ ಬರ್ಬೋದು, ಕಳೆದ ವಿಡಿಯೋ ಕ್ಲಾಸ್ನಲ್ಲಿ ಆಲ್ರೆಡಿ ಹೇಳಿದ್ದೆ, ಬಟ್ ಆದಾಗ್ಯೂ ಇನ್ನೊಮ್ಮೆ ಪುನರ್ಮನನ ಮಾಡಲಿಕ್ಕಂತ ಪ್ರಯತ್ನ ಮಾಡ್ತಾ ಇದ್ದೀನಿ. ಬಹುಪದೋಕ್ತಿಗಳಲ್ಲಿ ಇರುವಂಥ ಪ್ರಮುಖ ಪ್ರಶ್ನೆಗಳು ಈ ರೀತಿ ಇದೆ. ಇದರಲ್ಲಿ ನಾನು ಒಂದು ಮಾಡ್ತೀನಿ, ಇನ್ನೊಂದು ನಿಮಗೆ ಹೋಮ್ವರ್ಕ್ ಕೊಡ್ತೀನಿ. P of x is equal to x cube minus 2x square plus 4x minus 4 ಅನ್ನು g of x is equal to x minus 2 ನಿಂದ ಭಾಗಿಸಿದಾಗ ಶೇಷ ಡ್ಯಾಶ್ ಆಗಿರುತ್ತದೆ. ಸೊ ಶೇಷ ಏನಾಗಿರುತ್ತೆ ನೋಡೋಣ. ಬಾಕ್ಸೋದೇನು ಬೇಡ, ಈ ಒಂದು ಸೂತ್ರ ನಿಮಗೆ ಗೊತ್ತಿದೆ, ಶೇಷ ಪ್ರಮೇಯ. X minus 2 is equal to 0, x is equal to 2 ಆಗುತ್ತೆ. ಸೊ ಈ ಒಂದು x 2 ಅಂತೇಳಿ ಇದನ್ನು ಹಾಕೋದು. So P of 2 is equal to x cube ಅಂದರೆ 2 cube minus 2 into 2 square plus 4 into 2 minus 4. ಈಗ ಎರಡು ಎರಡು ನಾಲ್ಕು ನಾಲ್ಕು ಎರಡ ಎಂಟು ಮೈನಸ್ ಎರಡು ನಾಲ್ಕು ನಾಲ್ಕು ಎರಡ ಎಂಟು. ನೋಡಿ, 2 2 ಝ 4, 4 2 ಝ 8, 2 4 ಝ 8 ಪ್ಲಸ್ 8 ಮೈನಸ್ 4. ಇಲ್ಲೇನಾಗುತ್ತೆ, ಮೈನಸ್ 8 ಪ್ಲಸ್ 8 ಕ್ಯಾನ್ಸಲ್ ಆಗುತ್ತೆ, ಎಂಟರಲ್ಲಿ ನಾಲ್ಕು ಹೋದರೆ 4 ಉತ್ತರ ಬರುತ್ತೆ, ಶೇಷ 4. ಇದನ್ನು ಶೇಷ ಪ್ರಮೇಯ ಅಂತೇಳಿ ನಾವು ಕರಿತೀವಿ. ಅಥವಾ ನೀವು ಬಾಗಿಸ್ಬೋದು, ಇದರಿಂದ ಇದನ್ನು ಬಾಗಿಸಿದ್ರು ಕೂಡ ಅಷ್ಟೇ ಬರುತ್ತೆ. ಬಟ್ ನೀವು ಎಕ್ಸಾಮ್ನಲ್ಲಿ ನಿಮಗೆ ಸಮಯ ಕಡಿಮೆ ಇರುತ್ತಲ್ಲ, ಎಲ್ಲಿ ಬಾಗಿಸ್ಕೋತಾ ಕುತ್ಕೊಳ್ಳೋಕ್ಕಾಗೋದಿಲ್ಲ. ಹಾಗಾಗಿ ನೇರವಾಗಿ 4 ಉತ್ತರವನ್ನು ನೀವು ಆಯ್ಕೆ ಮಾಡಬಹುದು. ಇದೇ ಥರ ನೀವೊಂದು ಮಾಡಿ. ಮೊದಲು ಏನು ಮಾಡಬೇಕು, g of x is equal to 0 ಅಂತ ಬರ್ಕೊಂಡು ಅದನ್ನು ನೀವು ಎಕ್ಸ್ ವ್ಯಾಲ್ಯೂ ಕಂಡುಹಿಡ್ಕೊಂಡು ಇದಕ್ಕೆ ಸಬ್ಸ್ಟಿಟ್ಯೂಟ್ ಮಾಡಬೇಕು. ಸೊ ಆಗ ನಿಮ್ಗೆ ಉತ್ತರ ಸಿಕ್ಕತ್ತೆ. ಮುಂದಿನ ಲೆಕ್ಕ ನಿಮಗಾಗಿ ಬರುತ್ತೀಗ. ಸೊ ಪ್ರಶ್ನೆ ಸಂಖ್ಯೆ 23 ನೀವು ಮಾಡಬೇಕು. P of x is equal to x square plus 5x minus 3, g of x is equal to x plus 3 ಅಂತ ಇದೆ. So x plus 3 is equal to 0, x is equal to minus 3. So put the value of minus 3 in this equation P of x, you will get the answer. Okay, comment me which is the right answer. So next question, it is from the ವರ್ಗ ಸಮೀಕರಣಗಳು ಪಾಠದಿಂದ ಬಂದಿದೆ. ಇದನ್ನು ಬಿಡಿಸಿ ಅಂತ ಕೇಳ್ತಾರೆ, ಅಥವಾ ಸೊಲ್ಯೂಷನ್, ಇದರ ಒಂದು ಮೂಲಗಳು ಯಾವ್ಯಾವು ಬಿಡಿಸಿ ಅನ್ಬೋದು ಅಥವಾ ಮೂಲಗಳು ಅನ್ಬೋದು, ನಿಮ್ಗೇನಾದರೂ ಕೇಳ್ಬೋದು, ಅಥವಾ ಎಕ್ಸ್ ಕಾಮ ವೈ ಬೆಲೆಗಳು ಅಂತ ಕೇಳ್ಬೋದು. ಏನಾದರೂ ಕೇಳಿದರೂ ಕೂಡ ಉತ್ತರ. ಸೊ ಇವೆರಡು ಬೆಲೆಗಳು, ಎಕ್ಸ್ನ ಬೆಲೆಗಳು ಅಂತ ಕೇಳ್ಬೋದು. ಸೊ ನೋಡೋಣ, ಯಾವ ರೀತಿ ಬೇಕಾದರೂ ಬಿಡಿಸ್ಬೋದು. ನಾನೀಗ ಏನು ಮಾಡ್ತೀನಿ ಅಂದರೆ ಸೂತ್ರದ ಸಹಾಯದಿಂದ ಬಿಡಿಸ್ತಾ ಇದ್ದೀನಿ. ಅಥವಾ ನೀವು ನಾಲ್ಕೊಂದಲೇ ನಾಲ್ಕು, ನಾಲ್ಕರಲ್ಲಿ ಒಂದು ಹೋದರೆ ಮೂರು, ಆ ಮೆಥಡು ಆಲ್ರೆಡಿ ತೋರಿಸಿರೋದ್ರಿಂದ ನಾನು ಸೂತ್ರದ ಸಹಾಯದಿಂದ ತೋರಿಸ್ತಿದ್ದೀನಿ. So x is equal to minus b plus or minus root of b square minus 4ac divided by 2a ಅಂತ. ಸೊ ಮೈನಸ್ ಬಿ ಅಂದರೆ ಫಸ್ಟು ಎ ವ್ಯಾಲ್ಯೂ ಏನೂ ಇಲ್ಲ, ಅದನ್ನು ಇಲ್ಲಿ ಬರ್ಕೊಳ್ತೀನಿ. A x square plus b x plus c is equal to 0. ಅಲ್ಲಿ ಕೊಟ್ಟಿರೋದು ಎಕ್ಸ್ ಸ್ಕ್ವೇರ್ ಮೈನಸ್ ಮೂರು ಎಕ್ಸ್ ಮೈನಸ್ ನಾಲ್ಕು is equal to 0, a is equal to 1, b is equal to minus 3, c is equal to minus 4. So ಈ ಸೂತ್ರಕ್ಕೆ ಅಪ್ಲೈ ಮಾಡಿ. ಮೈನಸ್ ಬಿ ಅಂದರೆ ಮೈನಸ್ ಮೂರು, ಅದಕ್ಕೊಂದು ಮೈನಸ್ ಇದೆ, plus or minus root of b square ಅಂದರೆ ಮೈನಸ್ ಮೂರು ಸ್ಕ್ವೇರು, ಕ್ಲಿಯರಾಗಿ ಕಾಣಿಸ್ತಿದೆಯಲ್ಲ? ಹಾಂ, ಮೈನಸ್ 4, ಎ ಅಂದರೆ 1, ಸಿ ಅಂದರೆ ಮೈನಸ್ 4, ಡಿವೈಡ್ ಬೈ 2 ಇಂಟು 1, 2a ಅಂದರೆ 2, ಮೈನಸ್ ಇಂಟು ಮೈನಸ್ ಪ್ಲಸ್ 3, plus R minus root 3 3 9, 4 minus into minus plus 4 4 16, divided by 2 1 2. So ಇದನ್ನು 3 plus or minus root of 25 ಆಗುತ್ತೆ, ಡಿವೈಡೆಡ್ ಬೈ 2. ಒಂದ್ಸರಿ ಪ್ಲಸ್ ಬರೀರಿ, ಒಂದ್ಸರಿ ಮೈನಸ್ ಬರೀರಿ, ಇದ್ರ ವ್ಯಾಲ್ಯೂ 5 ಆಗುತ್ತೆ. ಅಂದರೆ ಐದೈದು 25 ಅಲ್ವಾ? ಸೊ 3 ಪ್ಲಸ್ 5 ಬೈ 2, ಇನ್ನೊಂದು 3 ಮೈನಸ್ 5 ಬೈ 2 ಆಗುತ್ತೆ. ಸೊ ಇದು 5 3 8, 8 ಬೈ 2 ಅಂದರೆ ಎಷ್ಟಾಗುತ್ತೆ? 4 ಉತ್ತರ ಬರುತ್ತೆ. ಇನ್ನೊಂದು 5ರಲ್ಲಿ 3 ಕಳೆದ್ರೆ ಎಷ್ಟಾಗುತ್ತೆ? 2, ಮೈನಸ್ 2 ಬೈ 2, 2 ಅಂದರೆ ಮೈನಸ್ 1 ಆಗುತ್ತೆ. ಅಂದರೆ 4 ಮೈನಸ್ 1 ಉತ್ತರ ಬಂತು. ಸೊ ಆ 4 ಮೈನಸ್ 1 ಅನ್ನೋದು ಆಪ್ಷನ್ ಏನಲ್ಲೇ ಇದೆ, ಹಾಗಾಗಿ ಆ ಒಂದು ಆಯ್ಕೆ ಸರಿಯಾದ ಉತ್ತರ ಆಗುತ್ತೆ. ಗೊತ್ತಾಯ್ತಲ್ಲ? ತುಂಬ ಸಿಂಪಲ್ಲು ಮತ್ತು ಈಸಿ ಕೂಡ. ಹಾಗೆ ಈ ಲೆಕ್ಕವನ್ನು ನೀವು ಮಾಡಿ. ಸೊ ಬಿಡಿಸ್ತೀರಾ? X square minus 3x is equal to 10 ಇದೆ, ಆಪ್ಷನ್ಸ್ ಈ ಥರ ಇದೆ. ಸೊ ಯಾವ ಆಪ್ಷನ್ ಸರಿಯಾದ ಉತ್ತರ ಬಿಡಿಸಿ ನನಗೆ ಎಕ್ಸ್ ವ್ಯಾಲ್ಯೂವನ್ನು ಕಂಡುಹಿಡಿದು ನೀವು ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ನಮಸ್ಕಾರ, ಧನ್ಯವಾದಗಳು. Thanks for watching this video.